ಕಾಂಗ್ರೆಸ್ ಪಕ್ಷದಲ್ಲಿ ಎದ್ದಿರುವಂತಹ ಈ ಅಲೆಯನ್ನ ನೋಡ್ತಾ ಇದ್ರೆ ಅಂತಿಂತ ಅಲೆ ಅಲ್ಲ, ದೊಡ್ಡ ಸುನಾಮಿ ರೀತಿಯಲ್ಲೇ ಈ ಒಂದು ಅಲೆ ಎದ್ದಿರುವಂತದ್ದು. ಡಿ ಕೆ ಶಿವಕುಮಾರ್ ನಾನು ಸಿಎಂ ಆಗಲೇಬೇಕು ಅಂತೇಳಿ ಹಠ ತೊಟ್ಟು ಡೆಲ್ಲಿಯಲ್ಲಿ ಪ್ರವಾಸ ಮಾಡಿ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಹೈಕಮಾಂಡ್ ಮೆಂಬರ್ನು ಭೇಟಿ ಮಾಡಿ ನನಗೆ ಸಿಎಂ ಸ್ಥಾನ ಬೇಕು ಅಂತ ಪಟ್ಟು ಹಿಡಿದು ಕೂತರು. ಆದರೆ ಹೈಕಮಾಂಡ್ ಸಿದ್ದರಾಮಯ್ಯನವರ ಮಾತನ್ನ ಮೀರ್ತಿಲ್ಲ, ಸಿದ್ದರಾಮಯ್ಯನವರನ್ನ ಅಲ್ಲಗಳಿತಿಲ್ಲ. ಆದ್ರೆ ಇವತ್ತು ಸಿದ್ದರಾಮಯ್ಯನವರು ಮತ್ತೊಂದು ದಿಗ್ಬಂಧನ ಹಾಕಿದ್ದಾರೆ. ಡಿ ಕೆ ಶಿವಕುಮಾರ್ ದಿಗ್ಬಂಧನದಲ್ಲಿದ್ದಾರೆ ಈಗ. ಯಾಕೆ ಹೇಳಿ? ಡಿ ಕೆ ಶಿವಕುಮಾರ್ ಅವರನ್ನ ಚಾಣಾಕ್ಷತನದಿಂದ ಮಟ್ಟ ಹಾಕೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಹೆಣೆದಿರುವಂತಹ ಈ ಹೆಣದ ಬಲೆ ಏನು ಅನ್ನುವಂಥದ್ದನ್ನ ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ತಿಳಿಸ್ತೀವಿ. ಆಯ್ತು ಬಿಡಪ್ಪ, ಕಾಂಗ್ರೆಸ್ ಪಕ್ಷದಲ್ಲಿ ನನಗೆ ಸಿಎಂ ಸಿಗದೇ ಇದ್ರೆ ನಾನು ಭಾರತೀಯ ಜನತಾ ಪಾರ್ಟಿ ಸೇರ್ತೀನಿ ಅಂತೇಳಿ ಡಿ ಕೆ ಶಿವಕುಮಾರ್ ಎದೆಗುಂದದೆ ನಿಂತ್ಕೊಂಡ್ರೆ, ಈಗ ಯಡಿಯೂರಪ್ಪನವ್ರ ಜೊತೆ, ಬಿ ಎಸ್ ವೈ ಯಡಿಯೂರಪ್ಪನವರ ಜೊತೆಗೆ ಮಾತನಾಡಿ ಬಿಜೆಪಿಯನ್ನ ತೆಕ್ಕೆಗೆ ತೆಗೆದುಕೊಳ್ಳಕ್ಕೆ ಯಾರು? ಸಿದ್ದರಾಮಯ್ಯನವರು. ಬಿಜೆಪಿಗೆ ಡಿ ಕೆ ಶಿವಕುಮಾರ್ ಹೋಗದಂತೆ ನೋಡ್ಕೊಳ್ಳೋದು, ಅದಕ್ಕೆ ಯಡಿಯೂರಪ್ಪನವರನ್ನ, ಬಿ ಎಸ್ ವೈ ಯಡಿಯೂರಪ್ಪನವರನ್ನ ಖುದ್ದು ಭೇಟಿ ಮಾಡಿ ಸಿದ್ದರಾಮಯ್ಯನವರು ಚರ್ಚೆ ಮಾಡಲಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಆಮೇಲೆ ಇದೇ ಬಿ ಎಸ್ ವೈ ವಿಜಯೇಂದ್ರ ಅವರನ್ನು ಕೂಡ ಕರೆಸಿಕೊಂಡು ಡಿ ಕೆ ಶಿವಕುಮಾರ್ ಬಿಜೆಪಿಗೆ ಬರದಂತೆ ನೋಡ್ಕೊಳ್ಬೇಕು ಅಂತೇಳಿ ಸಿಎಂ ಸಿದ್ದರಾಮಯ್ಯ ಬಹುತೇಕ ಒಂದು ಬಲೆಯನ್ನ ಹೆಣೆಯಲಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ನಿಮಗೆ ಗೊತ್ತಿದೆ, D K Shivakumar, B S Y ಯಡಿಯೂರಪ್ಪನವರು, ಬಿಎಸ್ ವೈ ವಿಜಯೇಂದ್ರ ಅವರು ಎಷ್ಟು ಆಪ್ತರು ಅನ್ನೋದು. ಆದ್ರೆ ಇವರು ಎಷ್ಟು ಆಪ್ತರು ಸತ್ಯವೋ ಅಷ್ಟೇ ಸಿಎಂ ಸಿದ್ದರಾಮಯ್ಯನವರು ಕೂಡ ಬಿ ಎಸ್ ವೈ ಯಡಿಯೂರಪ್ಪನವರಿಗೆ ಭಾರಿ ದೊಡ್ಡ ಆಪ್ತ. ಡಿ ಕೆ ಶಿವಕುಮಾರ್ ನಿನ್ನೆ ಮೊನ್ನೆ ಆಪ್ತರಾದಂಥವ್ರು. ಆದರೆ ಈ ಸಿದ್ದರಾಮಯ್ಯನವರ ಮತ್ತು ಈ ಬಿ ಎಸ್ ವೈ ಯಡಿಯೂರಪ್ಪನವರ ಏನು ಜಂಟಿತನ ಇದೆಯಲ್ಲ, ಈ ಜಂಟಿತನದ ಸಾಕ್ಷಿ ಸ್ನೇಹದ ಪ್ರೇಮ, ಬಾಂಡಿಂಗ್. ಆ ಬಾಂಡಿಂಗ್ ಅನ್ನ ಇವತ್ತು ಇಟ್ಕೊಂಡು ಬಿ ಎಸ್ ವೈ ಯಡಿಯೂರಪ್ಪನವರ ಕೈಯಲ್ಲೇ ಡಿ ಕೆ ಶಿವಕುಮಾರ್ ಬಿಜೆಪಿಗೆ ಬಾರದಂತೆ ತಡೆಯುವ ಬಲೆಯನ್ನ ಹೆಣಿತಾ ಇದ್ದಾರೆ ಎನ್ನುವಂತ ಮಹತ್ವದ ಬೆಳವಣಿಗೆಯ ಇಂಚಿಂಚು ಮಾಹಿತಿಗಳು ಹೊರಬರ್ತಾ ಇದೆ. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಯಾವ ಜನುಮದಲ್ಲೂ ಮುಖ್ಯಮಂತ್ರಿ ಆಗೋದಿಲ್ವಾ ಅನ್ನುವಂತ ಪ್ರಶ್ನೆಗಳು ಇಡೀ ಕರ್ನಾಟಕದಲ್ಲಿ ಹುಟ್ಕೊಳ್ತಾ ಇದೆ. ಯಾಕೆ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಆಗದಂತೆ ತಡೀತಾ ಇದ್ದಾರೆ? ಈ ಕಡೆ ಒಂದು ಕಡೆ ನೋಡಿದ್ರೆ ಸತೀಶ್ ಜಾರಕಿಹೊಳಿ ಕೂಡ ಎದ್ದು ನಿಂತ್ಕೊಂಡಿದ್ದಾರೆ. ಕಾರಣ, ಕಾಂಗ್ರೆಸ್ ಪಾರ್ಟಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಶಾಸಕನನ್ನು ಕೂಡ ಬಲಪಡಿಸಿ ಡಿ ಕೆ ಶಿವಕುಮಾರ್ ಬೆನ್ನು ಹತ್ತದಂತೆ ನೋಡಿಕೊಳ್ಳೋದಕ್ಕೆ ಸಿಎಂ ಸಿದ್ದರಾಮಯ್ಯ ಆಹ್ವಾನ ನೀಡಿದ್ದಾರೆ.
ಅವರನ್ನ ನೇಮಕ ಮಾಡಿದ್ದಾರೆ. ಹಾಗಾದ್ರೆ ಇನ್ನು ಮುಂದೆ ಡಿ ಕೆ ಶಿವಕುಮಾರ್ಗೆ ಸಿಎಂ ಸ್ಥಾನ ಸಿಗೋದೇ ಬೇಡ ಅಥವಾ ಸಿಎಂ ಸ್ಥಾನ ಸಿಗೋದೇ ಇಲ್ಲ ಅನ್ನುವ ಮಟ್ಟಿಗೇನಾದ್ರೂ ಬಂದುಬಿಟ್ರೆ ಡಿ ಕೆ ಶಿವಕುಮಾರ್ ಯಾವ ಹಂತಕ್ಕೆ ಬೇಕಾದ್ರೂ ಇಳಿತಾರೆ ಅನ್ನೋದು ಇಡೀ ರಾಜಕೀಯ ರಾಜಕಾರಣದಲ್ಲಿ ಗೊತ್ತಿದೆ. ಯಾವ ಬೇಕಾದ್ರೂ ಹಂತಕ್ಕೆ ಇಳಿತಾರೆ. ಅವರಿಗೆ ಹಣಬಲ ಇದೆ, ಅವ್ರಿಗೆ ಬೇಕಾಗಿರೋದು ಜನಬಲ. ಜನಬಲವೂ ಕೂಡ ಸಾಕಷ್ಟಿದೆ. ಅವರಿಗೆ ಈಗ ಬೇಕಾಗಿರೋದು ಕೇವಲ ಅಧಿಕಾರದ ಬಲ. ಈ ಅಧಿಕಾರದ ಬಲವನ್ನ ಪಡ್ಕೊಳ್ಳಿಕ್ಕೆ ಶಾಸಕರ ಬಲ. ಈ ಶಾಸಕರ ಬಲವನ್ನ ಸಂಘರ್ಷ ಮಾಡಿಕೊಂಡು ಅವರೇನಾದ್ರೂ ಸಂಘರ್ಷದಲ್ಲಿ ಇಟ್ಕೊಳ್ಳಿಲ್ಲ ಅಂತಂದ್ರೆ ಮುಂದಿನ ರಾಜಕೀಯ ಭವಿಷ್ಯದಲ್ಲಿ ಅವರು ಸಿಎಂ ಆಗೋ ಕನಸು ಕೂಡ ನನಸಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕನಸು ಕನಸಾಗೆ ಉಳಿಯುತ್ತೆ. ಇವತ್ತೇ ಅವರು ಚಾಣಾಕ್ಷತನದಿಂದ ಸಿಎಂ ಪಟ್ಟವನ್ನ ಗಿಟ್ಟಿಸಿಕೊಂಡ್ರೆ ಮಾತ್ರ ಸಿಎಂ ಆಗುವಂತಹ ಸಾಧ್ಯತೆ ಇದೆ. ಮುಂದೆ ಅವರು ಯಾವುದೇ ರೀತಿಯಾದಂತಹ ಸಿಎಂ ಕನಸನ್ನು ಇಟ್ಕೊಳ್ಳಿಕ್ಕಾಗಲ್ವಾ ಅನ್ನುವಂಥ ಪ್ರಶ್ನೆ ಡಿ ಕೆ ಶಿವಕುಮಾರ್ ಬೆಂಬಲಿಗರಲ್ಲಿ ಬರ್ತಾ ಇದೆ. ಕಾರಣ, ಸಿದ್ದರಾಮಯ್ಯನವರು ಹೇಳ್ತಾರೆ, ಏನಂತ ಹೇಳ್ತಾರೆ ಸಿದ್ದರಾಮಯ್ಯನವರು? ಈ ಐದು ವರ್ಷಗಳ ಕಾಲ ನಾನೇ ಇರ್ತೀನಿ, ಐದು ವರ್ಷ ಆದ್ಮೇಲೂ ಸಹ ನನ್ನ ನಾಯಕತ್ವವೇ ಮುಂದುವರಿಯುತ್ತೆ. ಹಾಗಾದ್ರೆ ಇವರ ನಾಯಕತ್ವ ಇನ್ನೈದು ವರ್ಷ ಮುಂದುವರೆದ್ರೆ ಎಷ್ಟು ವರ್ಷಗಳು ಉರುಳು ಹೋಗುತ್ತೆ ಅನ್ನೋದು ಡಿ ಕೆ ಶಿವಕುಮಾರ್ ತಲೆಯಲ್ಲಿದೆ. ಮತ್ತೆ ಅಷ್ಟು ವರ್ಷಗಳು ಉರುಳಿ ಹೋಗ್ತಿದ್ದಂತೆ ಈ ಕಡೆ ಸತೀಶ್ ಜಾರಕಿಹೊಳಿ ಪಟ್ಟಿ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ, ನಾನು ಸಿಎಂ ಸ್ಥಾನಕ್ಕೆ ಬರ್ತೀನಿ ಅಂತೇಳಿ. ಯಾಕೆ? ಸತೀಶ್ ಜಾರಕಿಹೊಳಿ ಅವರಿಗೆ ಆ ಪವರ್ ಇದೆ, ಆ ಶಕ್ತಿ ಇದೆ. ಹಾಗಾಗಿ ನಾಳೆ ದಿನ ಡಿ ಕೆ ಶಿವಕುಮಾರ್ ಜೊತೆಗೆ ಬಿಗ್ ಫೈಟ್ ಮಾಡ್ಲಿಕ್ಕೆ Satish Jarkiholi is the mass leader. Silent ಆಗಿದ್ರು ಕೂಡ ಸೈಲೆಂಟ್ ಅಲ್ಲೇ ಮನ್ಮುಕ್ಕಿಸುವಂತಹ ಶಕ್ತಿ ಇರೋದು ಸತೀಶ್ ಜಾರಕಿಹೊಳಿಗೆ. ಹಾಗಾಗಿನೇ ಸತೀಶ್ ಜಾರಕಿಹೊಳಿ ನಾಳೆ ದಿನ ಇವ್ರಿಗೆ ಪೈಪೋಟಿ ಕೊಟ್ಟು ನಾನ್ ಸಿಎಂ ಅನ್ನೋ ನಿಟ್ಟಿಗೆ ನಿಂತ್ಕೊಂಡ್ರೆ ಆಗ ಮತ್ತೆ ರಾಜಕೀಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗುತ್ತೆ. ಅಷ್ಟು ಮೇರಿ ಹೈಕಮಾಂಡ್ ಏನಾದರೂ ಶಕ್ತಿ ಪ್ರದರ್ಶನವನ್ನ ಮೀರಿ ಡಿ ಕೆ ಶಿವಕುಮಾರ್ ಅವರನ್ನ ಸಿಎಂ ಮಾಡ್ಲಿಕ್ಕೆ ನಿಂತ್ಕೊಂಡ್ರೆ ಸತೀಶ್ ಜಾರಕಿಹೊಳಿ ಚುಟ್ಕೆ ಹೊಡೆಯುವಷ್ಟರಲ್ಲಿ ಶಾಸಕರನ್ನ ಎಬ್ಬಿಸ್ಕೊಂಡು ಬರುವಂತ ಪವರ್ ಹೊಂದ್ಕೊಂಡಿದ್ದಾರೆ. ಹೇಗೆ ಡಿ ಕೆ ಶಿವಕುಮಾರ್ ಗಿಲ್ದೆ ಇರುವಂತಹ ಪವರ್ ಸತೀಶ್ ಜಾರಕಿಹೊಳಿ ಅವ್ರಿಗೆ ಹೇಗೆ ಬಂತು? ಪಾಯಿಂಟ್ಗಳು ಬರ್ತಾವಲ್ಲ, ಈ ಪಾಯಿಂಟ್ಗಳಲ್ಲೇ ಇದೆ ನೋಡಿ. ಸತೀಶ್ ಜಾರಕಿಹೊಳಿಯ ಗುರು ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರಿಗೆ ಬೆಂಬಲ ನೀಡ್ತಕ್ಕಂಥ ಪ್ರತಿಯೊಬ್ಬ ಶಾಸಕನು ಸಹ ಸತೀಶ್ ಜಾರಕಿಹೊಳಿ ಬೆಂಬಲಕ್ಕೆ ನಿಲ್ತಾನೆ. ಸತೀಶ್ ಜಾರಕಿಹೊಳಿ ಬೆಂಬಲಕ್ಕೆ ನಿಲ್ತಕ್ಕಂಥ ಪ್ರತಿಯೊಬ್ಬ ಶಾಸಕನು ಸಿದ್ದರಾಮಯ್ಯನ ಬೆಂಬಲಕ್ಕೆ ನಿಲ್ತಾನೆ. ಹಾಗಾಗಿನೇ ಇವರ ಬಲ ಹೆಚ್ಚಾಗಿದೆ.
ಡಿ ಕೆ ಶಿವಕುಮಾರ್ ಅವರ ಬಲ ಹೀನ್ತಾ ಇದೆ. ಆ ಹೀನತೆಯನ್ನು ಮೆಟ್ಟಿ ನಿಂತು ಕೂಡ ಬಿಜೆಪಿಯ ಮೆಟ್ಟಿಲನ್ನ ಏರೋದಕ್ಕೆ ಡಿ ಕೆ ಶಿವಕುಮಾರ್ ಹರ ಸಾಹಸವನ್ನು ಪಡ್ತಾ ಇದ್ದಾರೆ. ನವೆಂಬರ್ನಲ್ಲಿ ನನ್ನ ಒಂದು ರಾಜಕೀಯ ಭವಿಷ್ಯವನ್ನು ಬದಲಿಸಿಕೊಳ್ಬೇಕು ಅಂತ ಡಿ ಕೆ ಶಿವಕುಮಾರ್ ಎದೆಗುಂದದೆ ನಿಂತ್ಕೊಂಡಿದ್ದಾರೆ. ಆದ್ರೆ ಈಗ ಮತ್ತೆ ಚಾಣಾಕ್ಷತನ ಚತುರವಾಗಿ ಮುಂದೆ ಬರಿತಾ ಇರೋದು ಈ ಸಿದ್ದರಾಮಯ್ಯನವರು. ಯಡಿಯೂರಪ್ಪನವ್ರ ಜೊತೆಗೆ ಏನಾದ್ರೂ ಚರ್ಚೆ ಮಾಡಿ ಬಿಜೆಪಿಗೆ ಸೇರಿದಂತೆ ನೋಡಿಕೊಂಡ್ರೆ ಕಷ್ಟ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆದ್ರೆ ಡಿ ಕೆ ಶಿವಕುಮಾರ್ ಕೊನೆಯ ಅಸ್ತ್ರ ಇದೆಯಲ್ಲ, ಅಮಿತ್ ಶಾ ಅವರನ್ನ ಭೇಟಿ ಮಾಡೋದು, ಅಮಿತ್ ಶಾ ಜಿ ಅವರನ್ನ ಭೇಟಿ ಮಾಡೋದು, ಪ್ರಹ್ಲಾದ್ ಜೋಶಿ ಅವರನ್ನ ಭೇಟಿ ಭೇಟಿ ಮಾಡೋದು. ಆದರೆ ಇವರ ಭೇಟಿಯ ನಂತರದಲ್ಲಿಯೂ ಸಹ ಭಾರತೀಯ ಜನತಾ ಪಾರ್ಟಿ ಅವರನ್ನ ಆಗಮಿಸಿಕೊಳ್ಳೋದಿಲ್ಲ ಅನ್ನೋದು ಮಾತ್ರ ಸಂಶಯ. ಯಾಕಂತಂದ್ರೆ ಅಮಿತ್ ಶಾ ಯಾವತ್ತೂ ಕೂಡ ಯಡಿಯೂರಪ್ಪನವರ ಮಾತಂದ್ರೆ ಬಿ ಎಸ್ ವೈ ಯಡಿಯೂರಪ್ಪನವರ ಮಾತನ್ನ ಮೀರೋದಿಲ್ಲ. ಆದರೆ ಪಕ್ಷ ರಾಜಕೀಯ ಅಲ್ಲಿ ಅಧಿಕಾರಕ್ಕೆ ಬರುತ್ತೆ ಅಂದ್ರೆ ಅಮಿತ್ ಶಾ ಯಾರನ್ನೂ ನೋಡೋದಿಲ್ಲ. ಅದಂತೂ ಹಂಡ್ರೆಡ್ ಅಂಡ್ ಪರ್ಸೆಂಟ್ ಸತ್ಯ. ಪಕ್ಷ ಅಧಿಕಾರದಲ್ಲಿರುತ್ತೆ ಅಂದ್ರೆ ಅಮಿತ್ ಶಾ ಸ್ವತಃ ನರೇಂದ್ರ ಮೋದಿಜಿಯವರ ಮಾತನ್ನು ಕೇಳೋದಿಲ್ಲ. ಅಷ್ಟು ಚಾಣಾಕ್ಷೆಯ ಚತುರ್ಯ ಮತ್ತು ಚಾಣಾಕ್ಷತನದಲ್ಲಿ ಮೆರೆದಂತಹ ಬಿಜೆಪಿಯ ಒಬ್ಬ ನಾಯಕ ಅಮಿತ್ ಶಾ. ಇವರು ಅಮಿತ್ ಶಾ ಅವರನ್ನ ಭೇಟಿ ಮಾಡಿ ಬಿಜೆಪಿಗೆ ಕರೆಸಿಕೊಂಡು ಒಂದು ರೀತಿಯಾಗಿ ಅಮಿತ್ ಶಾ ಅವರ ಜೊತೆಗೆ ಒಗ್ಗೂಡ್ಕೊಂಡು ನಾನು ಭಾರತೀಯ ಜನತಾ ಪಾರ್ಟಿಯಿಂದ ಮುಖ್ಯಮಂತ್ರಿ ಆಗ್ತೀನಿ ಅಂತ ಏನಾದ್ರು ಕಣಕ್ಕಿಳಿದ್ರೆ ಖಂಡಿತ ಭಾರತೀಯ ಜನತಾ ಪಾರ್ಟಿ ಸೇರ್ತಾರೆ. ಒಂದು ವೇಳೆ ಬಿ ಎಸ್ ವೈ ಯಡಿಯೂರಪ್ಪನವರ ಅಡ್ಡಗಾಲನ್ನ ಹೂಡಿ ಸಿದ್ದರಾಮಯ್ಯನವರ ಮಾತುಗಳನ್ನ ಕೇಳಿ ದಿಗ್ಬಂಧನ ಹಾಕಿದ್ರೆ ಡಿ ಕೆ ಶಿವಕುಮಾರ್ ಒಂದಿಷ್ಟು ತೊಂದರೆಗಳಿದ್ದೇ ಇದೆ ಬಿಜೆಪಿಗೆ ಬರ್ಲಿಕ್ಕೂ ಕೂಡ. ಒಟ್ನಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗದಂತೆ ತಡೆಯುವ ಪ್ರತಿ ಶಸ್ತ್ರಾಸ್ತ್ರಗಳನ್ನು ಉಪಯೋಗಿಸ್ತಿರ್ತಕ್ಕಂತಹ ಕಾಂಗ್ರೆಸ್ ಪಾರ್ಟಿಯಲ್ಲಿ ನಡೀತಾ ಇರತಕ್ಕಂತಹ ಏನು ಒಳ ಉಸುಲಿನ ನಡಗುಂದ ಆಟಗಳಿವೆಯಲ್ಲ, ಈ ನಡಗುಂದ ಆಟಗಳೇ ಇವತ್ತು ಡಿ ಕೆ ಶಿವಕುಮಾರ್ ಅವರನ್ನ ಕ್ಷೀಣಿಸ್ತಾ ಇದೆ, ಹೀನಿಸ್ತಾ ಇದೆ, ಶಕ್ತಿಯನ್ನ ಕುಗ್ಗಿಸ್ತಾ ಇದೆ. ಆದ್ರೆ D K Shivakumar powerful leader ಎರಡು ಮಾತಲ್ಲ, ಮಾಸ್ ಲೀಡರ್ ಎರಡು ಮಾತಲ್ಲ, ದುಡ್ಡಿರುವಂತ ನಾಯಕ ಎರಡು ಮಾತಲ್ಲ, ಬಲಾಬಲವನ್ನು ಹೊಂದ್ಕೊಂಡಂತ ನಾಯಕ ಎರಡು ಮಾತಲ್ಲ, ಜನಪ್ರೀತಿಯನ್ನು ಗಳಿಸಿದಂತ ನಾಯಕ ಎರಡು ಮಾತಿಲ್ಲ. ಆದರೆ ರಾಜಕೀಯ ರಾಜಕಾರಣದಲ್ಲಿ ಡಿ ಕೆ ಶಿವಕುಮಾರ್ನ ಬಿಡಲೇಬಾರದು ಅಂತ ನಿಂತ್ಕೊಂಡಿರುವಂತಹ ಘಟಾನುಘಟಿ ನಾಯಕರನ್ನ ಮೆಟ್ಟಿ ನಿಂತು ಸಿಎಂ ಆಗುವುದಿದೆಯಲ್ಲ, ಅಷ್ಟು ಸುಲಭದ ಮಾತಲ್ಲ. ಸಿಎಂ ಆದ್ರೆ ನಿಜವಾಗ್ಲೂ ಕೂಡ ಆವಾಗ ಕನಕಪುರದ ಬಂಡೆನೆ ಅಂತ ಸಾಬೀತು ಮಾಡ್ಕೊಂಡಂಗಿರುತ್ತೆ. ಸಿಎಂ ಆದರೆ ಕನಕಪುರದ ಬಂಡೆನೇ ಇದು ಅಂತೇಳಿ ಸಾಬೀತನ್ನ ಮಾಡಿಕೊಂಡು ರಾಜ್ಯದ ಜನತೆಗೆ ತೋರಿಸಿದ ಹಾಗಿರುತ್ತೆ. ಅಷ್ಟು ಸವಾಲುಗಳು ಡಿ ಕೆ ಶಿವಕುಮಾರ್ ಎದುರಿಗಿದೆ.
ಏನ್ ಮಾಡ್ತಾರೆ ರಾಜಕೀಯ ತಂತ್ರ ಕುತಂತ್ರಗಳಲ್ಲಿ ನಡೆಯುತ್ತಾ ಸಿಎಂ ಸ್ಥಾನದ ಗದ್ದುಗೆಯ ಪಟ್ಟಕ್ಕೆ, ಪಟ್ಟ ಅಭಿಷೇಕಕ್ಕೆ ಯಾರು ಸರಿಸಾಟಿ ಸಾರಥಿ ಆಗ್ತಾರೆ ಅನ್ನೋದನ್ನ ಕಾದ್ ನೋಡೋಣ. ಮತ್ತಷ್ಟು ಮಾಹಿತಿಯ ರಾಜಕೀಯ ಸುದ್ದಿಗಳನ್ನ ಪ್ರಸ್ತಾಪ ಪಡಿಸ್ತಾ ಇರ್ತೀವಿ, ನೋಡ್ತಾ ಇರಿ.